ಎಲ್ಲರಿಗೂ JAYA DC CHANNELಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದವರು ಇವತ್ತನೇ ಬಿಟ್ಟಿರುವಂತಹ ಒಂದು ಎಫ್ ಎ ಕ್ಯೂ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ಯೆ ಸಮೀಕ್ಷೆಯ ಕೈಪಿಡಿಯಲ್ಲಿರುವಂತಹ ಪ್ರಶ್ನೆಗಳಿಗೂ ಗೊಂದಲಗಳಿಗೆ ಇಲ್ಲಿ ಉತ್ತರ ಸಿಕ್ಕುತ್ತೆ. ನೀವು ನೋಡ್ತಾ ಇರ್ಬೋದು. ಮೊದಲನೇ ಕ್ರಮ ಸಂಖ್ಯೆ ಮೊದಲನೇದಲ್ಲಿ ಪ್ರಶ್ನೆ ಸಂಖ್ಯೆ ಎರಡು ಮತ್ತು ನಲವತ್ತೈದು. ಇದರಲ್ಲಿ ಮುಂಚೆ ಇದ್ದಂತಹ ಪುಸ್ತಕದ ಕೈಪಿಡಿಯಲ್ಲಿ ಏನಂತ ಇತ್ತು ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶವಿರುತ್ತೆ ಅಂತ ಕೊಟ್ಟಿದ್ದಾರೆ. ಬಟ್ ಪರಿಷ್ಕೃತ ಮಾಡಿದ್ದಾರೆ. ಏನಂತ ಅಂದರೆ, ಹೊರ ರಾಜ್ಯದಲ್ಲಿ ಆಧಾರ್ ಸಂಖ್ಯೆ ನೋಂದಣಿಯಾಗಿದ್ದು ಕರ್ನಾಟಕ ರಾಜ್ಯದಲ್ಲಿ ನೆಲೆಸಿರುವ ಎಲ್ಲ ಜನರ ಸಮೀಕ್ಷೆಯನ್ನು ಮಾಡಬೇಕಾಗಿರುತ್ತದೆ. ಹೊರ ರಾಜ್ಯದಲ್ಲಿ ಆಧಾರ್ ಸಂಖ್ಯೆ ನೋಂದಣಿಯಾಗಿದ್ದರೂ ಸಹ ಕರ್ನಾಟಕ ರಾಜ್ಯದಲ್ಲಿ ನೆಲೆಸಿದರೆ ಅವ್ರನ್ನ ನಾವು ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಎರಡನೇ ಪ್ರಶ್ನೆ ನೋಡೋದಾದರೆ, ಪ್ರಶ್ನೆ ಸಂಖ್ಯೆ ನಲವತ್ತಾರು, ಮಾಹಿತಿದಾರರ ಫೋಟೋ ತೆಗೆಯಲು ಒಪ್ಪಿಸುವುದು, ಒಂದು ವೇಳೆ ನಿರಾಕರಿಸಿದಲ್ಲಿ ಕಡ್ಡಾಯಗೊಳಿಸಲಾದ B P L Aadhaar card, ಜಾತಿ ಪ್ರಮಾಣಪತ್ರ ದಾಖಲೆಗಳನ್ನು ಪಡೆದು ಸಮೀಕ್ಷೆಯನ್ನು ಮುಂದುವರಿಸೋದು ಅಂತ ಮುಂಚೆ ನಮಗೆ ಟ್ರೈನಿಂಗ್ ಗೀನಿಂಗ್ಲೆಲ್ಲ ಹೇಳಿದರು. ಬಟ್ ಈಗ ಆಗಲ್ಲ. ಮಾಹಿತಿದಾರರ ಫೋಟೋವನ್ನು ತೆಗೆಯುವುದು ಕಡ್ಡಾಯವಾಗಿರುತ್ತೆ. ಯಾರು ಮಾಹಿತಿ ಕೊಡ್ತಾ ಇರ್ತಾರೆ ಅವ್ರ ಫೋಟೋವನ್ನು ನಾವೇನು ಮಾಡಬೇಕು, ತೆಗೆದು ಅಪ್ಲೋಡ್ ಮಾಡಬೇಕಾಗುತ್ತೆ. ಅವರು B P L card, Aadhaar card ಅದನ್ನು ಫೋಟೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಇಲ್ಲ. ಹಾಗೆ ಕ್ರಮ ಸಂಖ್ಯೆ ಮೂರರಲ್ಲಿ ಪ್ರಶ್ನೆ ಸಂಖ್ಯೆ ಹದಿನಾರು, ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಕುಟುಂಬದ ಮುಖ್ಯಸ್ಥ ಗಣತಿಯ ಸಮಯದಲ್ಲಿ ತನ್ನ ಮೊಬೈಲ್ ನಂಬರ್ ಕೊಡಲು ನಿರಾಕರಿಸಿದ್ದಲ್ಲಿ ಕೈಪಿಡಿಯ ಪುಟ ಸಂಖ್ಯೆ ಎಂಬತ್ತೊಂದರಲ್ಲಿ ನೀಡಿರುವ ಒಪ್ಪಿಗೆ ಪತ್ರದ ಮೇಲೆ ಸಹಿ ಪಡೆದು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡುವುದು ಅಂತ ಮುಂಚೆ ಹೇಳಿದರು. ಆದರೆ ಈಗ ಕುಟುಂಬದ ಮುಖ್ಯಸ್ಥ ಅಥವಾ ಮಾಹಿತಿದಾರರ ಮೊಬೈಲ್ ಸಂಖ್ಯೆ ನೀಡುವುದು ಕಡ್ಡಾಯವಾಗಿರುತ್ತೆ. ಮೊಬೈಲ್ ನಂಬರ್ ಕೊಡಲೇಬೇಕು. ಒಂದು ವೇಳೆ ಆ ಕುಟುಂಬದ ಯಾವ ಸದಸ್ಯರು ಮೊಬೈಲ್ ಹೊಂದಿಲ್ಲದಿದ್ದಲ್ಲಿ ಕುಟುಂಬದ ಪರಿಚಯಸ್ಥರ ಮೊಬೈಲ್ ಸಂಖ್ಯೆ ಪಡೆದು ನಮೂದಿಸುವುದು. ಅವರ ಹತ್ರ ಮೊಬೈಲ್ ನಂಬರ್ ಇಲ್ಲ ಅಂತಂದರೆ ಯಾರ್ದಾದರೂ ಅವರ ಸಂಬಂಧಿಕರದ ಮೊಬೈಲ್ ನಂಬರ್ನ ಆ್ಯಡ್ ಮಾಡಬೇಕಾಗುತ್ತೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಗಣತಿಯ ಸಮಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲದಿದ್ದರೂ ಆಫ್ಲೈನ್ಲಿ ಮಾಡಬೇಕು, ಆಮೇಲೆ ಸಿಂಕ್ ಆಗುತ್ತೆ ಅಂತ ಹೇಳಿದರು. ಆದರೆ ಅದು ಈಗ ಏನು ಮಾಡಿದ್ದಾರೆ, ಆಫ್ಲೈನ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗೋದಿಲ್ಲ. ನೆಟ್ವರ್ಕ್ ಇಲ್ಲದ ಪ್ರದೇಶಗಳಲ್ಲಿ ಶಾಲೆ ಅಥವಾ ಅಂಗನವಾಡಿಗಳಲ್ಲಿ ವಿಶೇಷ ಶಿಬಿರಗಳನ್ನು ಆಯೋಜಿಸಿ ಸಮೀಕ್ಷೆಯನ್ನು ನಡೆಸಲು ಆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಹೆಣ್ಣು ಮಕ್ಕಳಿಗೆ ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದಿದ್ದಲ್ಲಿ ಅವರ ಹೆಸರನ್ನು ಗಂಡನ ಕುಟುಂಬದಲ್ಲಿ ಸೇರಿಸುವುದು ಅಂತ ಮುಂಚೆ ಇತ್ತು ಕೈಪಿಡಿಲಿ. ಆದರೆ ಈಗ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಪಡಿತರ ಚೀಟಿಯಲ್ಲಿ ಹೆಸರು ಇರುವ ಕಡೆ ಮಾಹಿತಿಯನ್ನು ಒದಗಿಸುವುದು. ಒಂದು ವೇಳೆ ಅವರ ಪಾಲಕರ ಪಡಿತರ ಚೀಟಿಯಿಂದ ಅವರ ಹೆಸರನ್ನು ತೆಗೆದು ಹಾಕಿದ್ದಲ್ಲಿ ಆಧಾರ್ ಕಾರ್ಡ್ ಆಧಾರದ ಮೇಲೆ ಗಂಡನ ಮನೆಯ ಕುಟುಂಬಕ್ಕೆ ಸೇರ್ಪಡೆ ಮಾಡ್ಬೋದು. ಇದು ಗಮನ ಇಟ್ಕೋಬೇಕು.
ಹಾಗೆ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಒಂದು ಮನೆಯ ವಿವರಗಳು ಅಪೂರ್ಣಗೊಂಡಿದ್ದಲ್ಲಿ ಮುಂದಿನ ಕುಟುಂಬಕ್ಕೆ ಸಮೀಕ್ಷೆಗೆ ಹೋಗಬಹುದೇ? ಸಬ್ಮಿಟ್ ಆದ ನಂತರವೇ ಮುಂದಿನ ಕುಟುಂಬ ಸರ್ವೆ ಮಾಡುವ ಅವಕಾಶವಿರುತ್ತದೆ ಅಂತ ಕೊಟ್ಟಿದ್ದರು. ಬಟ್ ಅದು ಹಂಗಲ್ಲ, ಟ್ರೈನಿಂಗ್ಲು ಸಹ ಹೇಳಿರ್ಬೋದು. ಕೆಲವು ಕುಟುಂಬಗಳ ಮಾಹಿತಿ ಕೆಲವು ಕುಟುಂಬಗಳ ಮಾಹಿತಿ ಸಂಗ್ರಹಣೆ ಅಪೂರ್ಣಗೊಂಡಿದ್ದಲ್ಲಿ ಗರಿಷ್ಠ ಮೂರು ಕುಟುಂಬಗಳಿಗೆ ಡ್ರಾಫ್ಟ್ನಲ್ಲಿ ಮಾಹಿತಿ ಇಟ್ಟು ಸಮೀಕ್ಷೆಯನ್ನು ಮುಂದುವರಿಸಲು ಅವಕಾಶ ಇದೆ. ಕೇವಲ ಮೂರು, ಇದನ್ನು ಟ್ರೈನಿಂಗ್ಲು ಸಹ ಮೂರು ಅಂತಲೇ ಹೇಳಿರ್ತಾರೆ ಸ್ನೇಹಿತರೆ. ಹಾಗೆ ಮುಂದಿನ ಪ್ರಶ್ನೆ ಬರೋದಾದರೆ ಪ್ರಶ್ನೆ ಸಂಖ್ಯೆ ನಲವತ್ತು, ಅದರಲ್ಲಿ ಆಫ್ಲೈನಲ್ಲಿ ಪ್ರಶ್ನಾವಳಿ ಓಪನ್ ಆಗುತ್ತದೆ. ಆಫ್ಲೈನಲ್ಲಿ ಸರ್ವೆ ಮಾಡಲು ಅವಕಾಶನೇ ಇಲ್ಲ. ನಾವು ಫಸ್ಟ್ ಹೇಳ್ದಂಗೆ ಆಫ್ಲೈನಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ, ಆನ್ಲೈನ್ಲೇ ಮಾಡಬೇಕು. ಅದರಿಂದ ನೆಟ್ವರ್ಕ್ ಇಟ್ಕೊಂಡು ಸರ್ವೇನ ಮಾಡಲೇಬೇಕಾಗುತ್ತೆ. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರರಲ್ಲಿ ಆಧಾರ್ ಕಾರ್ಡ್ ಇಲ್ಲದೇ ಇರುವ ಸದಸ್ಯರುಗಳನ್ನು ನೈಜತೆ ಪರಿಶೀಲನೆ ಸೇರ್ಪಡೆ ಮಾಡಬಹುದು ಅಂತ ಕೈಪಿಡಿಲಿ ಕೊಟ್ಟಿದ್ದರು. ಆಧಾರ್ ಕಾರ್ಡ್ ಸಂಖ್ಯೆ ಇಲ್ಲದೆ ಇದ್ದಲ್ಲಿ ಆಧಾರ್ ನೋಂದಣಿ ಸಂಖ್ಯೆ ಇ ಐ ಡಿ ಪಡೆದು ಸದಸ್ಯರ ಮಾಹಿತಿಯನ್ನು ಪಡೆಯ ಪಡೆಯಬಹುದು. ಅಂದರೆ ಆಧಾರ್ ಕಾರ್ಡ್ ಆದರೂ ಇರಬೇಕು, ಇಲ್ಲ ಆಧಾರ್ ಕಾರ್ಡ್ ಅಕ್ನಾಲಜ್ಮೆಂಟ್ ನಂಬರ್ ಕೊಟ್ಟಿರ್ತಾರಲ್ಲ ಅದನ್ನು ಆ್ಯಡ್ ಮಾಡಿಬಿಟ್ಟೆ ನಾವೇನು ಮಾಡಬೇಕು, ಸಮೀಕ್ಷೆಯನ್ನು ಮಾಡಬೇಕು ಅನ್ನೋದನ್ನ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಸೊ ನಮ್ಮ ಇದೇ ಥರ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ thank you thank you so much.